ಹೇಳಿ, ಏನಾಯ್ತು ಮಗುಗೆ? ಏನಾಯ್ತಂತ ಗೊತ್ತಿದ್ರೆ ನಿಮ್ಮ ಹತ್ರ ಯಾಕೆ ಬರ್ತಿತ್ತು ಡಾಕ್ಟ್ರೆ? ನೀವೇ ಏನಾಯ್ತು ಅಂತ ಚೆಕ್ ಮಾಡಿ ನಮ್ಗೆ ಹೇಳಿ. ಹ್ಞೂ ನಾನೇ ಚೆಕ್ ಮಾಡಿ ನಿಮ್ಗೆ ಏನಾಯ್ತಂತ ಹೇಳ್ತೇನೆ. ಆದ್ರೆ ನೀವು ಯಾಕೆ ಮಗುನ್ ಕರ್ಕೊ ಬಂದ್ರಿ ಅಂತನಾದ್ರೂ ಹೇಳಿ. ಡಾಕ್ಟ್ರೆ, ರಾತ್ರಿ 10 ಗಂಟೆಯಿಂದ ಒಂದೇ ಸಮ ಅಳ್ತಿದ್ದಾನೆ, ಏನಾಯ್ತು ಅಂತ ಗೊತ್ತಾಗ್ತಿಲ್ಲ. ಹೊಟ್ಟೆ ನೋವಿನ ಔಷಧಿ ಎಲ್ಲ ಕೊಟ್ವಿ, ಆದ್ರೂ ಮಗ ಸುಮ್ಮನಾಗ್ತಿಲ್ಲ. ಏನಾಯ್ತಂತ ಸರಿಯಾಗಿ ಚೆಕ್ ಮಾಡಿ ಹೇಳಿ ಡಾಕ್ಟ್ರೆ. ಇಲ್ಲಿ ಕರ್ಕೊಂಡ್ ಬಂದ್ ಮಲ್ಸಿ ನೋಡ್ತೀನಿ. ಡಾಕ್ಟ್ರೆ, ಏನಾಯ್ತು ಮಗುಗೆ? ಹೆದರ್ಕೊಳ್ಬೇಡಮ್ಮ, ಏನು ಆಗ್ಲಿಲ್ಲಮ್ಮ ಮಗುಗೆ. ಶೀತ ಆಗಿ ಮೂಗು ಮತ್ತು ಕಿವಿ ನೋಯ್ತಿದೆ, ಅದಕ್ಕೆ ಮಗು ಅಳ್ತಿದೆ ಅಷ್ಟೇ. ಔಷಧಿ ಬರ್ದಿದ್ದೀನಿ, ಟೈಮ್ ಸರಿಯಾಗಿ ಕೊಡಿ, ಸರಿ ಆಗ್ತಾನೆ, ಮತ್ತೇನು ತೊಂದರೆ ಇಲ್ಲ. ಎತ್ಕೊಳ್ಳಿ ಮಗುನ. ಸರಿ ಡಾಕ್ಟ್ರೆ, ಈ ಚೀಟಿ ತಗೊಳ್ಳಿ, ಇಲ್ಲೇ ಎದ್ರಿರೋ ಮೆಡಿಕಲಿಂದ ಈ ಔಷಧಿ ತಗೊಬನ್ನಿ. ಒಂದ್ ಶೀತ ಆದ್ರೆ ಇಷ್ಟು ಅಳ್ತಾರ ಡಾಕ್ಟ್ರೆ ಮಕ್ಳು? ರಾತ್ರಿಯಿಂದ ಬಿಡದೆ ಒಂದೇ ಸಮ ಅಳ್ತಿತ್ತು ಮಗ. ಏನ್ ಕೊಟ್ರು ಸರಿ ಆಗ್ಲಿಲ್ಲ ಡಾಕ್ಟ್ರೆ, ನಮ್ಗೆಲ್ಲ ಟೆನ್ಷನೇ ಆಗಿತ್ತು. ಅಳ್ತಾರಮ್ಮ, ಶೀತ ಆದ್ರೆ ಕಿವಿ ಗಂಟ್ಲು ಎಲ್ಲ ನೋಯ್ತಲ್ಲ ಮಗುಗೆ, ಅದಕ್ಕೆ ಶ್ವಾಸ ತೆಕ್ಕೊಳ್ಳಿಕ್ ಕಷ್ಟ ಆಗುತ್ತಲ್ಲಮ್ಮ, ಅದಕ್ಕೆ ಅಳ್ತಾರೆ ಅಷ್ಟೇ. ಹೆದರ್ಕೊಳ್ಬೇಡಿ ಅಮ್ಮ, ಏನು ಆಗಲ್ಲ. ಚೀಟಿಯಲ್ಲಿ ಡ್ರಾಪ್ಸ್ ಬರ್ದಿದ್ದೀನಿ, ಹೆಚ್ಚು ಶ್ವಾಸ ತೆಗಿಲಿಕ್ಕೆ ಕಷ್ಟ ಆದ್ರೆ ಅದನ್ನ ಒಂದೊಂದು ಡ್ರಾಪ್ಸ್ ಹಾಕಿ, ಎಲ್ಲ ಸರಿಯಾಗುತ್ತೆ. ಶಾಂತಿ, ಚಾ ತಗೊಮ್ಮ. ಶಾಂತಿ, ಏ ಶಾಂತಿ, ಏನೇ ಸುಮ್ಮನೆ ಗೊಂಬೆ ತರ ಕೂತ್ ಬಿಟ್ಟಿಯಲ್ಲಮ್ಮ. ಶಾಂತಿ, ಏನೈತೆ? ಚಾ ತಗೊಮ್ಮ. ಏನಮ್ಮ ನಿಂದು ಬೆಳಗ್ ಬೆಳಗ್ಗೆ? ಏನಿಲ್ಲ, ಚಾ ತಗೋ ಅಂತ ಆಗ್ಲಿಂದ ಕರೀತಿದ್ದೀನಿ, ಅದ್ ಯಾವ ಧ್ಯಾನದಲ್ಲಿದ್ದೀಯೋ ಏನೋ, ಮತ್ತೆ ನಂಗೆ ಯಾಕೆ ಕೂಗ್ತೀಯಾ? ಇಲ್ಲಮ್ಮ, ನೀನು ಕೂಗ್ತಿಲ್ಲಮ್ಮ, ಯಾವ್ದೋ ಯೋಚನೆಯಲ್ಲಿದ್ದೆ. ನೀ ಚಾ ಚಾ ಅಂದ್ಯಲ್ಲ, ತಲೆ ತಿರುಗ್ದಂಗಾಯ್ತು, ಅದಕ್ಕೆ. ಕೊಡಮ್ಮ, ನೀ ಬಾ ಅಮ್ಮ, ಇಲ್ಲೇ ಕೂತ್ಕೋ ಬಾ. ಅಂಥದ್ದೇನಮ್ಮ ಶಾಂತ ಅಷ್ಟು ಯೋಚನೆ? ನನ್ಗೂ ಹೇಳು, ನಾನು ಏನಾದ್ರೂ ದಾರಿ ಹೇಳ್ತೀನಿ. ಅಂಥದ್ದೇನು ಇಲ್ಲಮ್ಮ, ತಮ್ಮಣಿ ಬಗ್ಗೆ ಯೋಚಿಸ್ತಿದ್ದೆ. ಅಂಥದ್ದೇನಮ್ಮ ಯೋಚನೆ ಮಾಡುವಂಥದ್ದು? ಔಷಧಿ ತಿನ್ಸ್ತಲ್ಲ, ಮಲ್ಗಿದಾನೆ, ಮತ್ತೇನು? ಅಲ್ಲಮ್ಮ, ರಾತ್ರಿ ಇಡೀ ಮಲಗ್ಲಿಲ್ಲ ಮಗು, ಅದ್ರೊಳಗೆ ಗೌರಿಗೂ ನಿದ್ರೆ ಇಲ್ಲ, ಪಾಪ ಅವಳಿಗೂ ಸುಸ್ತಾಗಿರ್ಬೇಕು. ಮಕ್ಕಳಂದ್ಮೇಲೆ ಮರ್ಕೋದ್ ಹರ್ಕೋದ್ ಎಲ್ಲ ಇರತ್ತಲ್ಲಮ್ಮ, ಅದೇನ್ ಹೊಸ್ತಾ? ಒಂದ್ ವರ್ಷ ಆಗೋವರೆಗೆ ಹೀಗೆ ಅಮ್ಮ, ಏನಾಗತ್ತೆ ಅಂತ ಬಾಯಿ ಬಿಟ್ಟು ಹೇಳೋಕ್ ಬರತ್ತಾ ಅವಕ್ಕೆ? ಇದಕ್ಕೆಲ್ಲ ಯಾಕೆ ತಲೆ ಬಿಸಿ ಮಾಡ್ತೀಯಾ? ಅದಲ್ಲ, ಮಕ್ಕಳು ಅಳೋದಿದ್ದಿದ್ದೆ ಬಿಡು. ಮತ್ತೊಂದು ವಿಷಯ ಇತ್ತಮ್ಮ, ಗೌರಿ ಬಸ್ರಿ ಇದ್ದಾಗ ಹೇಳ್ಕೊಂಡಿದ್ದಿದ್ದು, ಒಳ್ಳೆ ರೀತಿಯಿಂದ ಡೆಲಿವರಿ ಎಲ್ಲ ಆದ್ರೆ ಉಡುಪಿ ಶ್ರೀಕೃಷ್ಣ ದರ್ಶನ ಮಾಡ್ಸೋಕೆ ತಾಯಿ ಮಗುನ್ ಜೊತೆ ಬರ್ತೆ ಅಂತ ಹೇಳ್ಕೊಂಡಿದ್ದೆ, ಅದಕ್ಕೆ ಮಗು ಹಠ ಮಾಡುತ್ತೇನೋ ಅಂತ. ಸರಿ, ಅದಕ್ಕೆ ಯಾಕೆ ಅಷ್ಟು ಯೋಚನೆ ಮಾಡ್ಬೇಕು? ಮಗಿಗಿನ್ನು 3-4 ತಿಂಗಳಷ್ಟೇ. ಅದು ಅಲ್ಲದೆ ನಾಳೆನೇ ಶ್ರೀಕೃಷ್ಣ ಜನ್ಮಾಷ್ಟಮಿ, ಒಳ್ಳೆ ದಿನ. ನಡಿ, ಮಗುನ ತಾಯಿನ ಇಬ್ರನ್ನು ಕರ್ಕೊಂಡು ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡ್ಕೊಂಡೇ ಬಂದ್ಬಿಡೋಣ.
ಓಹೋ ಹೌದಲ್ಲಮ್ಮ, ಸರಿ, ಈ ಸರಿ ಕೃಷ್ಣ ದರ್ಶನ ಅವ್ರ ಕ್ಷೇತ್ರದಲ್ಲೇ ಮಾಡೋಣ. ಬೇಗ ಬೇಗ ಎಲ್ಲ ಹೊರಡೋಕ್ ರೆಡಿ ಮಾಡ್ಕೊಳ್ತೀನಮ್ಮ. ಪಮ್ಮಿ, ಇದೇನಮ್ಮ ಇವತ್ತಿಡೀ ಇಲ್ಲೇ ಕೂತು ಈ ಮಣ್ಣಿನ ಪಾತ್ರೆನೇ ನೋಡ್ತಿರ್ತೀಯ? ನೋಡಮ್ಮ ಎಷ್ಟ್ ಚೆನ್ನಾಗಿದೆಯಲ್ಲಮ್ಮ ನನ್ ಮಣ್ಣಿನ ಪಾತ್ರೆ. ನಾಳೆ ಸ್ಕೂಲ್ ತಕೊಂಡೋಗಿ ಸರ್ ತೋರಿಸ್ತೀನಿ, ಶಬಾಷ್ ಅನ್ಸ್ಕೊತೀನಿ, ನೋಡ್ತೀರಮ್ಮ. ಸರಿ ಸರಿ, ಆದ್ರೆ ಹೊಟ್ಟೆಗೂ ಏನಾದ್ರೂ ಹಾಕಮ್ಮ, ನಡಿ ಊಟ ಮಾಡು. ಇಲ್ಲೇ ಇದನ್ ಕಾಯೋಕೆ ಯಾರೇನ್ ತಿಂತಾರ ನಿನ್ ಪಾತ್ರೆನ? ಯಾರು ಮುಟ್ಟಲ್ಲ, ನಡಿ. ನಿಂಗ್ ಗೊತ್ತಿಲ್ಲಮ್ಮ, ಆ ಕೋತಿ ಕೃಷ್ಣ ಇದ್ದಾನಲ್ಲಮ್ಮ, ಅವ ಬಂದ್ ಹಾಳ್ ಮಾಡಿದ್ರೆ ನಿನ್ನೆ ನನ್ ಪಾತ್ರೆ ನೋಡಿ ನಿನ್ ಪಾತ್ರೆನ ಹಾಳ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದ. ಅವನೇನಾದ್ರೂ ಬಂದ್ ಹಾಳ್ ಮಾಡೋದ್ರೆ ನಾನ್ ಸರ್ಗ್ ಏನ್ ತೋರಿಸ್ಲಿ? ಅದಕ್ಕೆ ಇಲ್ಲೇ ಕೂತಿದ್ದೀನಿ. ನೀನೊಬ್ಳು ಬಂದು ಬಂದು ತಿನ್ನು ತಿನ್ನು ಅಂತ ರಗಳೆ ಮಾಡ್ತೀಯಲ್ಲ, ನೀನು ಹೊಟ್ಟೆ ಹಸ್ದ್ರೆ ನೀ ತಿನ್ನು, ನನಗ್ ಬೇಡ. ಪಮ್ಮಿ, ನೀ ಈಗೀಗ ನನ್ ಮಾತೆ ಕೇಳ್ತಿಲ್ಲ. ಊಟ ತಿಂಡಿ ಮಾಡ್ದಿದ್ರೆ ನಿನ್ನ ಆರೋಗ್ಯ ಹಾಳಾಗತ್ತೆ. ನೀ ಕಡ್ಡಿ ತರ ಸಪೂರ ಹಾಕ್ತೀಯ. ಆಮೇಲೆ ಆ ಕೃಷ್ಣ ನಿನ್ಗೆ ಕಡ್ಡಿ ಮ್ಯಾನ್ ಅಂತ ಆಡ್ತಾನೆ ನೋಡ್ತಿರು. ಅಮ್ಮ, ನಿಂಗೇನು ಬರಲ್ಲ, ಕೃಷ್ಣ ನನ್ನ ಕಡ್ಡಿ ಮ್ಯಾನ್ ಅನ್ನಲ್ಲ. ನಾನೇ ಮ್ಯಾನ ಕಡ್ಡಿ ಮ್ಯಾನ್ ಅನ್ನಕ್ಕೆ? ನಾನು ಗರ್ಲ್ ಅಮ್ಮ, ಗರ್ಲ್, ಕಡ್ಡಿ ಗರ್ಲ್ ಅಂತಾನೆ ಹುಚ್ಚಿ ಅಮ್ಮ. ನಿನ್ಗೇನು ಗೊತ್ತಾಗಲ್ಲ ದಡ್ಡಿ. ಕಡ್ಡಿ ಮ್ಯಾನೋ ಕಡ್ಡಿ ಗರ್ಲು ಏನೋ ಒಂದು ಕಡ್ಡಿ ಅಂತಾನೆ ಚುಡಾಯಿಸ್ತಾನಲ್ಲಮ್ಮ. ಅದಕ್ಕೆ ಚೆನ್ನಾಗಿ ತಿಂದುಂಡು ಆಡೋದು ಓದೋದು ಮಾಡ್ಬೇಕು. ನನ್ ಗುಡ್ ಗರ್ಲ್ ಅಲ್ವಾ, ನಡಿ ಊಟ ಮಾಡೋಣ. ಅಮ್ಮ ಅಮ್ಮ ಅಮ್ಮ, ಏನೋ ಕೃಷ್ಣ ಈಗ ಬಂದ್ಯಾ? ತಿನ್ನೋಕೇನಾದ್ರೂ ಮಾಡ್ಕೊಡ್ಲಾ? ನಿನ್ ಫೇವ್ರೆಟ್ ಕೇಸರಿ ಬಾತ್ ಮಾಡ್ಕೊಡ್ಲಾ? ಅಮ್ಮ, ನನಗೆ ಕೇಸರಿ ಬಾತ್ ಬೇಡಮ್ಮ, ನನಗೆ ಈಗಲೇ ಮಣ್ಣಿನ ಪಾತ್ರೆ ಮಾಡ್ಕೊಡು, ಈಗಲೇ ಬೇಕು, ಮಾಡ್ಕೊಡಮ್ಮ. ಕೃಷ್ಣ, ಮಣ್ಣಿನ ಪಾತ್ರೆ ತಿಂತೀಯೇನಪ್ಪ? ಶ್ರೀ ಕೃಷ್ಣ ತಾಯಿಗೆ ಬ್ರಹ್ಮಾಂಡ ತೋರ್ಸ್ದಂಗೆ ನೀನು ಹಾಗೆ ಏನಾರು ಮಾಡೋಕ್ ಹೊರಟಿಯಾ? ಏನ್ ಕತೆ? ಹೋಗಮ್ಮ, ತಿನ್ನೋಕಲ್ಲಮ್ಮ, ನನಗ್ ಮಣ್ಣಿನ ಪಾತ್ರೆ ಮಾಡಿ ಶಾಲೆಗೆ ಸರ್ ತೋರ್ಸ್ಬೇಕು, ಅದಕ್ಕೆ ನೀ ಈಗ್ಲಿಂದ ಈಗ್ಲೇ ಮಾಡ್ಕೊಡಮ್ಮ ನಂಗೆ. ಅದ್ ಹೇಗಪ್ಪ ಮಾಡೋದು ನನಗ್ ಬರಲ್ಲ, ನಾನ್ ಹೇಗ್ ಮಾಡೋದಂತನೂ ನೋಡಿಲ್ಲ, ನೀ ಹೇಗ್ ಮಾಡೋದಂತ ತೋರ್ಸು, ನಾ ಹಾಗೆ ಮಾಡ್ಕೊಡ್ತೀನಿ. ಅಯ್ಯೋ ಏನಮ್ಮ ನೀನು, ನಿನಗೊಂದ್ ಮಣ್ಣಿನ ಪಾತ್ರೆ ಮಾಡೋಕ್ಕೂ ಬರಲ್ಲ. ಶೇ, ಅಲ್ಲಿ ಶಾಂತ ಆಂಟಿ ಪಮ್ಮಿಗೆ ಎಷ್ಟು ಒಳ್ಳೊಳ್ಳೆ ಪಾತ್ರೆ ಮಾಡ್ಕೊಟ್ಟಿದ್ದಾರೆ, ನೀ ಅದಕ್ಕೂ ಚಂದದ ಪಾತ್ರೆ ಮಾಡ್ಕೊಡು ನಂಗೆ, ನಾನೇ ಫಸ್ಟ್ ಬರ್ಬೇಕು. ಸರಿನಪ್ಪ, ಚೆನ್ನಾಗ್ ಮಾಡ್ಕೊಡ್ತೀನಿ, ನೀನೇ ಫಸ್ಟ್ ಬಾ. ಆದ್ರೆ ಒಂದ್ಸರಿ ಪಮ್ಮಿ ಹೇಗ್ ಮಾಡಿದಾಳೆ ಅಂತ ನೋಡಿ ಹಾಗೆ ಮಾಡ್ಕೊಡ್ತೀನಿ, ಆಯ್ತಾ? ಸರಿ ಅಮ್ಮ, ನಡಿ ತೋರಿಸ್ತೀನಿ. ಆದ್ರೆ ಹಾಗೆ ದಿಟ್ಟ ಮಾಡ್ಕೊಡ್ಬೇಡ, ಅದಕ್ಕೂ ಚಂದ ಮಾಡ್ಕೊಡು. ನಮಸ್ಕಾರ ಫ್ರೆಂಡ್ಸ್, ನಮ್ಮಿ ಮನೆ ಮನೆ ಕತೆ ಹೀಗೆ ಮುಂದುವರಿಯುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. Thank you.